ವಿದ್ಯಾಕಾಶಿ ಧಾರವಾಡದಲ್ಲಿ ನಕಲಿ ನೋಟುಗಳು ಸರಿದಾಡುತ್ತಿವೆ. ಪಂಗನಾಮ ಹಾಕೋಕೆ ಇದೇ ನಕಲಿ ನೋಟುಗಳು ಬಳಕೆಯಾಗುತ್ತಿವೆ. ಧಾರವಾಡದ ಉಪ ನೋಂದಣಿ ನೋಂದಣಾಧಿಕಾರಿ ಕಚೇರಿಯಲ್ಲಿ ಜಮೀನು ವ್ಯವಹಾರ ಹಿನ್ನೆಲೆ ಎರಡೂ ಪಾರ್ಟಿಗಳು ಬಂದಿದ್ವು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರು ಎಕರೆ ಜಮೀನು ಖರೀದಿ ಮಾಡಿ ನೋಂದಣಿಯನ್ನ ಮಾಡಿಸಿದ್ರು. ಈಗ ಜಮೀನು ಮಾಲೀಕರು ಹಿಂದೇಟು ಹಾಕಿದ ಹಿನ್ನೆಲೆ ವ್ಯವಹಾರ ರದ್ದಾಗಿತ್ತು. ಮಾಜಿ ಯೋಧ ಸುರೇಶ್ ತಡ್ಕೋಡ್ ಧರ್ಮೇಂದ್ರ ಎಂಬುವವರು ಉಪ ನೋಂದಣಿ ನೋಂದಣಾಧಿಕಾರಿ ಕಚೇರಿಗೆ ಬಂದಾಗ ಅಸಲಿ ನೋಟು ಎಣಿಸಿದ್ರು. ದಾಖಲೆಗಳಿಗಾಗಿ ಸಹಿ ಮಾಡಿದ ಬಳಿಕ ಹಣ ಪಡೆಯುವಾಗ ಹಣದ ಬಂಡಲ್ ಬದಲಾವಣೆಯಾಗಿದೆ. ಶಿವಳ್ಳಿ ಗ್ರಾಮದ ದಾನೇಶ್ವರಿ ಮುದ್ದಿ ಎಂಬುವವರು ವಂಚನೆ ಮಾಡಿದ ಆರೋಪ ಕೇಳಿಬಂದಿದೆ. ಬ್ಯಾಗ್ನಲ್ಲಿದ್ದ ಹಣ ತಂದು ನೋಡಿದಾಗ ನೋಟ್ ಬದಲಾವಣೆಯಾಗಿದ್ದು ಕಂಡುಬಂದಿದೆ. ಧಾರವಾಡದ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಸಂಭವಿಸಿರುವಂಥದ್ದು.
ದುಡ್ಡು ತೋರಿಸಿದ್ರಿ ಅವ್ರು ಫಸ್ಟ್ಗೆ. ದುಡ್ಡು ತೋರಿಸಿಂದ ಏನಂದ್ರೆ ಎಣಿಸ್ಯಾನ ದುಡ್ಡು ತೋರಿಸಿದ್ರಷ್ಟು ಎಣಿಸಿದೀವಿ. ಹದಿನೇಳು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇತ್ತ, ಉಳ್ದಿದ್ದೆ ನಿಮ್ಗೆ ಚೆಕ್ ಕೊಡ್ತೇವೆ ಅಂತ ಚೆಕ್ ಬರ್ದು ಕೊಟ್ರೆ. ಆಮ್ಯಾಗ ಆ ಹುಡುಗಿ ಆ ಬ್ಯಾಗ ನೀವು ಸಹಿ ಮಾಡ್ರಿ, ನಾ ಬ್ಯಾಗ್ ಕೊಡ್ತೇನೆ ಅಂದ್ಲು. ಹಾಂ, ಸಹಿ ಮಾಡಿಂದ ಬ್ಯಾಗ್ ಕೊಡ್ತೇವೆ ಅನ್ನೋದ್ಲೆ ಅಂದ್ರೆ ಬ್ಯಾಗ ಮತ್ತೆ ಈಗ ಅವ್ರು ಸಹಿ ಮಾಡಿಂದ ಕೊಡ್ತಾರೆ ತೋರ್ಪ ಅಂತೇಳಿ ಬ್ಯಾಗ್ ಕೊಟ್ಟಿವಿ. ಆ ಹುಡುಗಿ ರಿಸರ್ಚ್ ಬಂದತ್ತಂದ್ರೆ ಇವ್ರು ಅಲ್ಲೇ ಬೇ ಹೋಗಿ ಬರೋಕಂದ್ರೆ ರಿಸರ್ಚ್ ಹೋಗಿ ಬಂದಿದ್ದಷ್ಟ, ಮತ್ತೆ ಆಕೆ ಎಲ್ಲೂ ಹೋಗಿಲ್ಲ. ಅಲ್ಲಿ ಏನು ಮಾಡ್ಯಾರ ಏನೋ ಗೊತ್ತಿಲ್ಲ. ಒಟ್ಟು ಬ್ಯಾಗ್ ಬ್ಯಾಗ್ ಅದ ಬ್ಯಾಗ್ ಐತ್ರಿ, ಒಳಗೆ ಒಳಗೆ
ಸೇಮ್ ಬ್ಯಾಗ್ ಐತ್ರಿ. ಒಳಗೆ ಅಮೌಂಟ್ ಎಲ್ಲ ಹಾಳಿ ಕಟ್ ಮಾಡ್ಕೊಂಡು ಬಂಡಲ್ ಮಾಡೈತೆ.
ಒಳಗಿನ ಬ್ಯಾಗ್ ಬೇರೆ ಐತಿ.
ಹಾಂ, ಇಲ್ಲಿ ಬಂದು ಹಂಗಾರೆ ಎಲ್ಲ ಕ್ಯಾನ್ಸಲ್, ಎಲ್ಲ ಕ್ಯಾ ಡಾಕ್ಯುಮೆಂಟ್ ಡಾ.
ಹಾಂ, ಇಲ್ಲಿ ಬಿಚ್ಚಿ ಹಂಗಾರ ಎಲ್ಲ ಮುಗೀತ್ರಿ. ಒಂದು ವಿಡಿಯೋನು ಮಾಡ್ಕೊಂಡಾರಿ ಅವ, ಏನಂತ ನಿಮ್ಮ ರೊಕ್ಕ ಅಷ್ಟು ಮುಟ್ಟೈತಿ ನಮ್ದು ವ್ಯವಹಾರಕ್ಕೆ ಅಂತೇಳಿ ಒಂದು ವಿಡಿಯೋನು ಮಾಡ್ಕೊಂಡ.